ಪರಮಾತ್ಮ ಯಾವಾಗೆಲ್ಲ ನಿಮಗೆ ಮೆಸೇಜ್ ಕೊಡೋದಕ್ಕೆ ನೋಡ್ತಾನೋ ನಿಮ್ಮ ಆತ್ಮ ನಿಮಗೆ ಹೇಳ್ಬಿಡುತ್ತೆ. ಹಂಗಂತ ಇದು ಬರೀ ನಂಬರ್ಸ್ಗೆ ಸೀಮಿತ ಆಗಿರಲ್ಲ, ಬರೀ ನಂಬರ್ಸ್ನಲ್ಲೇ ಹೇಳುತ್ತೆ ಅನ್ನೋಕ್ಕೆ ನಿಮ್ಮ ಕನಸುಗಳ ಮೂಲಕ ಬರ್ಬೋದು, ಯಾರೋ ಸ್ಟ್ರೇಂಜರು ಜಸ್ಟ್ ಹಾಗೆ ನಿಮ್ಗೇನೋ ಹೇಳಿ ಹೋಗ್ಬಿಡ್ಬೋದು. ಏನೋ ಬುಕ್ಸ್ ನೋಡ್ತಾ ಇರ್ತೀರಪ್ಪ, ಪೇಜನ್ನು ಆ ಕಡೆ ಕಡೆ ತಿರುಗಿಸ್ತೀರ, ಅನ್ಎಕ್ಸ್ಪೆಕ್ಟೆಡಾಗಿ ಒಂದು ಲೈನ್ ಓದ್ಬಿಡ್ತೀರ. ಆ ಟೈಮಲ್ಲಿ ಆ ಲೈನು ನಿಮಗೆ ಬೇಕಾಗಿರುತ್ತೆ, ಅದು ಅವತ್ತೇ ಬೇಕಿರುತ್ತೆ. ಹಿಂಗೆ ಸಾವಿರ ವಿಷಯಗಳು ನಡೀತಾ ಇರುತ್ತೆ, ಯಾವುದ್ರ ಮೂಲಕನೋ ಯೂನಿವರ್ಸ್ ನಿಮಗೆ ಸೆಂಡ್ ಮಾಡ್ತಾ ಇರುತ್ತೆ, ನಿಮ್ಮ ಆತ್ಮ ನಿಮಗೆ ತೋರಿಸ್ತಾನೆ ಇರುತ್ತೆ. ಜಸ್ಟ್ ಮಿಸ್ಸಾಗಿ ವಾಚ್ ನೋಡ್ಕೊಳ್ತೀರಾ, ಹನ್ನೊಂದು ಹನ್ನೊಂದು, ಎರಡು ಇಪ್ಪತ್ತೆರಡು, ಐದು ಐವತ್ತೈದು, ಈ ಥರ ಟೈಮ್ಗಳು ಪದೇ ಪದೇ ನೋಡ್ತಾ ಇರ್ತೀರಾ. ಏನೋ ಯೂಟ್ಯೂಬಲ್ಲಿ ವೀಡಿಯೋ ನೋಡ್ತಾ ಇರ್ತೀರಾ, ಅಲ್ಲೂ ಕೂಡ ಹನ್ನೊಂದು ನಿಮಿಷ ಹನ್ನೊಂದು ಸೆಕೆಂಡ್ ತೋರಿಸ್ಬೋದು. ಇದೇ ಥರ ಇಲ್ಲ ಅಂದ್ರೂ ಯಾವುದೋ ಗಾಡಿ ಹೋಗ್ತಾ ಇರುತ್ತೆ, ಅಲ್ಲೂ ಕೂಡ ಒಂದು ಎರಡು ಮೂರು ನಾಲ್ಕು ಇರುತ್ತೆ, ಇಲ್ಲ ಹನ್ನೊಂದು ಹನ್ನೊಂದು, ಈ ಥರ ನಂಬರ್ಗಳನ್ನ ಪದೇ ಪದೇ ರಿಪೀಟಾಗಿ ತುಂಬ ದಿನಗಳವರೆಗೆ, ಹೆಚ್ಚಾಗಿ ತಿಂಗಳುಗಳವರೆಗೂ ಪದೇ ಪದೇ ಕಾಣಿಸ್ತಾ ಇರುತ್ತೆ. ಆದರೆ ನೀವು ಅರ್ಥ ಮಾಡ್ಕೊಳ್ಳೋಕ್ಕೆ ಹೋಗ್ತಿರಲ್ಲ, ಇದೇ ನಂಬರು ಯಾಕೆ ಕಾಣಿಸೋದು ಅಂತ. ಇದನ್ನು ಇವತ್ತು ಡಿಕೋಡ್ ಮಾಡೋಣ. ಏನಾಗುತ್ತೆ ಅಂದರೆ, ಗ್ರೂಪ್ ಆಫ್ ನಂಬರ್ಸ್ಗೆ ಇಲ್ಲ ಈ ಫಿನಾಮಿನಾಗೆ ಹೇಳ್ತಾರೆ ಏಂಜಲ್ ನಂಬರ್ಸ್ ಅಂತ. ಇದರಲ್ಲಿ ಪರ್ಟಿಕ್ಯುಲರ್ ಮೆಸೇಜ್ ಇರುತ್ತೆ, ಪರ್ಟಿಕ್ಯುಲರ್ ಹಿಂಟ್ ಕೂಡ ಇರುತ್ತೆ ನಿಮ್ಮ ಲೈಫ್ಗೆ ಸಂಬಂಧಪಟ್ಟಂಗೆ. ಯಾಕಂದರೆ ನೀವು ಸರಿಯಾದ ಟೈಮಲ್ಲಿ ತಿಳ್ಕೊಳ್ಳೋದು ಮುಖ್ಯವಾಗುತ್ತೆ. ಇದನ್ನು ಇನ್ನೂ ಡೀಪಲ್ಲಿ ಹೇಳಬೇಕಂದ್ರೆ, ನಾವುಗಳು ಯಾವುದೇ ಧರ್ಮದವರಾಗಿರಲಿ, ಇಲ್ಲ ಯಾವುದೇ ರಿಲಿಜನಿಂದ ಬಿಲಾಂಗ್ ಆಗಿದ್ರು ಕೂಡ, ನೀವು ಯಾವುದೇ ಕಮ್ಯುನಿಟಿನ ಫಾಲೋ ಮಾಡ್ತಿದ್ರು ಕೂಡ, ಎಲ್ಲ ಕಡೆಯಿಂದನೂ ಭಗವಂತ, ಗಾಡ್, ಯೂನಿವರ್ಸ್ ಏನಂದ್ರೂ ಸರಿ, ಅದು ಮೆಸೇಜ್ ಹಿಂಟ್ ಕೊಟ್ಟೇ ಕೊಡುತ್ತೆ. ಅದು ಟೈಮ್ ಟು ಟೈಮ್. ಯಾಕಂದರೆ ನೀವು ಲೈಫಲ್ಲಿ ಸರಿಯಾದ ತೀರ್ಮಾನಗಳೊಂದಿಗೆ ಖುಷಿಯಾಗಿ ಜೀವನ ಮಾಡೋದಕ್ಕೋಸ್ಕರ, ಸಕ್ಸಸ್ಫುಲ್ಲಾಗಿ ಒಳ್ಳೆ ರೀತಿಯ ಜೀವನ ಮಾಡಲಿಕ್ಕೆ. ಗ್ರೀಕಲ್ಲಿ, ಕ್ರಿಶ್ಚಿಯಾನಿಟಿಲಿ ಇದನ್ನು ಏಂಜಲ್ಸ್ ಅಂತಾರೆ, ಇಲ್ಲ ಮೆಸೆಂಜರ್ಸ್ ಆಫ್ ಗಾಡ್ ಅಂತಾರೆ. ಉರ್ದುಲಿ ಫರಿಷ್ಠ, ಫರಿಷ್ಠೆ ಅಂತಾರೆ. ಹಿಂದಿಲಿ ಆತ್ಮನೇ ಪರಮಾತ್ಮನ ಅಂಶ ಅಂತಾರೆ. ಕನ್ನಡದಲ್ಲಿ ಏನು ಹೇಳ್ತಾರೆ? ಯಾರ್ಯಾರಿಗೆ ಮುಂಚೆನೇ ಗೊತ್ತು ಕಮೆಂಟ್ ಮಾಡಿರಿ. ಅಶ್ವಿನಿ ದೇವತೆಗಳು ಅಂತಾರೆ. ಪರಮಾತ್ಮ ನಿಮ್ಗೇನಾದರೂ ಮೆಸೇಜ್ ಕೊಡಬೇಕಂದಾಗ ನಿಮ್ಗೆ ಈ ರೀತಿಯೇ ಹೇಳೋದು. ಈಗ ನಾವು ಏಂಜಲ್ ನಂಬರ್ ಬಗ್ಗೆ ಮಾತಾಡೋಣ. ನ್ಯೂಮರಾಲಜಿಲಿ ಏಂಜಲ್ ನಂಬರ್ ತುಂಬ ಸ್ಪೆಷಲ್ ಚಾಪ್ಟರ್, ನನಗಂತೂ ಲವ್ವಿಂಗ್ ಚಾಪ್ಟರ್ ಇದು. ಈ ಚಾಪ್ಟರ್ ನಿಮಗೆ ಇವತ್ತಿನ ದಿನ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿ ನಂಬರ್, ಪ್ರತಿಯೊಂದು ಕಾಂಬಿನೇಷನ್ ನಂಬರ್ಸ್ನ ಪ್ರಭಾವ ನಿಮ್ಮ ಮೇಲೆ ಏನು ಪ್ರಭಾವ ಬೀರುತ್ತೆ, ಅದೇನು ಮೆಸೇಜು ನೋಡೋಣ ಇವತ್ತು. ನಂಬರ್ ಒನ್, ನ್ಯೂ ಬಿಗಿನಿಂಗ್ ಆಗಿರುತ್ತೆ, ಹೊಸ್ದಾಗಿ ಶುರು ಮಾಡೋದಿರುತ್ತೆ. ಇದ್ರ ಸಿಂಪಲ್ ಮೀನಿಂಗ್ ಏನಂತಂದರೆ, there was a chance coming in future. ಅಂದರೆ ಏನೋ ಹೊಸದಾಗೋದ್ರಲ್ಲಿದೆ, ಏನೋ ಹೊಸದು, ಏನೋ ಸ್ಪೆಷಲ್ಲು, ಏನೋ ಯೂನಿಕ್ ಆಗೋದ್ರ ಬಗ್ಗೆ ಹಿಂಟ್ ಕೊಡ್ತಾ ಇರುತ್ತೆ. ಯಾವ ಭಯದಿಂದ ನಡೀತಾ ಇರ್ತೀರಲ್ಲ ಅದನ್ನು ಬಿಟ್ಬಿಡ್ರಿ ಅಂತ. ಹೊಸ ಶುಭಾರಂಭಕ್ಕೆ ರೆಡಿ ಆಗ್ರಿ, ಹೊಸ ಆಯ್ಕೆಗೆ, ಹೊಸ ರೀತಿಯ ಜೀವನಕ್ಕೆ ರೆಡಿ ಆಗ್ರಿ ಅಂತ ಹಿಂಟ್ ಆಗಿರುತ್ತೆ. ನೀವು ಕೂಡ ಹೊಸ ದಾರಿ, ಹೊಸ ಉತ್ತರಗಳನ್ನ ಹುಡುಕ್ತೀರಾ ಅಂತ ಅರ್ಥ.
ಈಗ ನೋಡೋಣ ನಂಬರ್ ಟು. ಪದೇ ಪದೇ ಕಾಣಿಸುತ್ತೆ ಅಂದರೆ ಇದು ತಿಳಿಸುತ್ತೆ, ನೀವು ಸ್ವಲ್ಪ ನಿಂತ್ಕೊಳ್ರಿ, ಸ್ವಲ್ಪ ಶಾಂತವಾಗಿರಿ, ಸ್ವಲ್ಪ ಕಾಮಾಗಿರ್ರಿ. ಮತ್ತು ವಿಷಯಗಳನ್ನ ಇಂಟ್ರೋಸ್ಪೆಕ್ಟ್ ಮಾಡಬೇಕಾಗುತ್ತೆ, ಆತ್ಮಾವಲೋಕನ ಮಾಡ್ಕೋಬೇಕಾಗುತ್ತೆ. ಹೇಗೆ ನಡೀತಿದೆಯೋ ಹಾಗೆ ನಡೆಯೋಕೆ ಬಿಟ್ಬಿಡ್ತೀರಾ? ನೀವು ಸ್ಪೀಡ್ನಿಂದ ಗ್ರೋ ಆಗಬೇಕಂತಾನೆ ಇಲ್ವಾ? ಹಾಗೇನೆ ಇರಬೇಕು ಅಂತ ಅನಿಸ್ಬಿಟ್ಟಿದ್ಯಾ? ಇಷ್ಟೊಂದು ಕಷ್ಟಪಡ್ತಿರ್ತೀರಾ, ಆ ಪ್ರಯತ್ನಕ್ಕೆ ಇಷ್ಟೇ ರಿಸಲ್ಟ್ ಸಾಕಾ? ಇದನ್ನೆಲ್ಲ ಒಂದು ಕಡೆ ಕೂತ್ಕೊಂಡು ವಾರ ತಗೊಳ್ರಿ, ತಿಂಗಳು ತಗೊಳ್ರಿ, ಅದನ್ನು ಇಂಟ್ರೋಸ್ಪೆಕ್ಟ್ ಮಾಡಬೇಕಾಗುತ್ತೆ. ನೀವು ನಿಮ್ಮ ಲೈಫನ್ನ ಡಿಸೈನ್ ಮಾಡಿರಿ. ಈ ನಂಬರ್ನ ಸಿಂಪಲಾಗಿ ಹೇಳಬೇಕಂದ್ರೆ ನಿಮ್ಮನ್ನು ನೀವು ಆತ್ಮಾವಲೋಕನ ಮಾಡ್ಕೊಳ್ರಿ. ಮೂರರ ಬಗ್ಗೆ ಮಾತಾಡೋಣ. ಇದು Jupiter Guru number, knowledge number. This is clear indication ಮಾಡ್ತಾ ಇರುತ್ತೆ, ನಿಮ್ಮ ನಾಲೆಡ್ಜನ್ನ ಜಾಸ್ತಿ ಮಾಡ್ಕೊಳ್ರಿ, ಟೈಮ್ ಬಂದಾಯಿತು ಅಂತ. ನಿಮ್ಮ ಹತ್ರ ಎಷ್ಟಾದರೂ ಇನ್ಫಾರ್ಮೇಷನ್ ಇರಲಿ, ಸ್ಕಿಲ್ ಇರಲಿ, ನಾಲೆಡ್ಜ್ ಇರಲಿ, ನಿಮ್ಮ ಹತ್ರ ಕೇವಲ ಇಷ್ಟರಿಂದನೇ ಕೆಲಸ ಆಗಲ್ಲ. ನೀವು ನಾಲೆಡ್ಜನ್ನ ಜಾಸ್ತಿ ಮಾಡ್ಕೊಳ್ಳೋ ಅವಕಾಶಗಳು ಬರುತ್ತೆ. ಆ್ಯಡ್ ಮೂಲಕ ಬರ್ಬೋದು, ರಿಲೇಷನ್ಸ್ ಏನೋ ಹೇಳ್ಬೋದು ನಿಮಗೆ, ಇಲ್ಲ ಯಾರಾದರೂ ಫ್ರೆಂಡ್ಸು ಇದನ್ನು ಮಾಡು, ನೀನು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತೀಯಾ, ಏನಾರು ಒಂದು ಸಜೆಷನ್ ಕೊಡ್ತಾ ಇರ್ತಾರೆ. ನೀವು ಅವೇರ್ ಆಗಿರಬೇಕಾಗುತ್ತೆ. ಆಪರ್ಚುನಿಟಿ ಸಿಕ್ಕಿದ ಕೂಡಲೇ ತಕ್ಷಣ ಇಟ್ಕೋಬೇಕಾಗುತ್ತೆ. ಈಗ ನಂಬರ್ ಫೋರ್, ನಂಬರ್ ಫೋರ್ ಕಾಣಿಸ್ತಾ ಇದೆ ಅಂದರೆ ಇದ್ರ ಮೀನಿಂಗು ನಾಲ್ಕು ರಾಹು ನಂಬರ್ ಆಗಿರುತ್ತೆ. ನಾಲ್ಕು ಎಲ್ಲಿರುತ್ತೋ ಅಲ್ಲಿ ಡಿಸಿಪ್ಲಿನ್, ಪ್ಲ್ಯಾನಿಂಗ್, ಕಸ್ಟಮೈಸ್ ವಿಧಾನದಿಂದ ಮುಂದೆ ಹೋಗೋದಾಗಿರುತ್ತೆ. Number four combinations triple four, double four double four ನಿಮಗೆ ಕಾಣ್ತಾ ಇದೆ ಅಂದರೆ ಸಿಂಪಲ್ ಮೀನಿಂಗ್ ಏನಂದರೆ ನೀವು ಜೀವನದಲ್ಲಿ ಡಿಸಿಪ್ಲಿನ್ನ ಹೆಚ್ಚಾಗಿಸ್ಕೋಬೇಕಾಗುತ್ತೆ. ಸಿಸ್ಟಮ್ನ ಒಂದು ಪ್ಲ್ಯಾನ್ ಪ್ರಕಾರ ಒಂದು ಆರ್ಗನೈಸ್ ವಿಧಾನದಿಂದ ಮುಂದೆ ನಡೆಯೋದು, ನಡೆಸೋದು ಮುಖ್ಯವಾಗುತ್ತೆ. ಇದನ್ನು ಹೀಗೆ ಶುರು ಮಾಡ್ಕೋಬಹುದು. ಅದರ್ವೈಸ್ ಮತ್ತೆ ಚಾನ್ಸನ್ನು ಮಿಸ್ ಮಾಡ್ಕೋತೀರಾ. You need to be self discipline. ನೀವು ಬಹಳ ಜಾಸ್ತಿನ ಅನುಶಾಸನದಲ್ಲಿ ಇರಬೇಕಾಗುತ್ತೆ. ಇದು ನಿಮ್ಮ ಕೆಲಸಕ್ಕೂ, ನಿಮ್ಮ ಹೆಲ್ತ್ ಆಗಿರ್ಬೋದು, ನಿಮ್ಮ ರಿಲೇಷನ್ಸ್ ಆಗಿರ್ಬೋದು, ಏನು ಈ ಸಿಸ್ಟಮ್ ಪ್ಲ್ಯಾನಿಂಗು ಆರ್ಗನೈಸೇಷನಲ್ಲಿ ಲ್ಯಾಕ್ ಮಾಡ್ತಾ ಇರ್ತೀರಾ, ಅದನ್ನು ಸರಿ ಮಾಡ್ಕೊಳ್ರಿ ಅಂಥೇಳಿ ತೋರಿಸ್ತಾ ಇರುತ್ತೆ ಈ number. Universe double four double four ತೋರಿಸೋ ಉದ್ದೇಶನೇ ಸರಿ ಮಾಡ್ಕೊಳ್ರಿ. ಇನ್ನು ಐದ್ರ ಬಗ್ಗೆ ತಿಳ್ಕೊಳ್ಳೋಣ. ಐದರ ರಿಲೇಟೆಡ್ ಕಾಂಬಿನೇಷನ್ಸ್ ಏನಿರುತ್ತೆ, double five, triple five, double five, double five. ನಿಮಗೆ ಕಾಣ್ತಾ ಇದ್ದರೆ ಇದರ ಅರ್ಥ ಐದು ಬುಧನ ನಂಬರ್ ಆಗಿರುತ್ತೆ. ಇದು ಚೇಂಜ್ ಇನ್ ವೆರೈಟಿ ನಂಬರ್ ಆಗಿರುತ್ತೆ. ಐದು ಕಾಣ್ತಿದೆ ಅಂದಾಗ ನಿಮ್ಗೆ ಅನ್ವಯ ಆಗುತ್ತೆ. ನೀವು ಇನ್ನೊಬ್ರನ್ನ ಕಾಪಿ ಮಾಡ್ತಾ ಇರ್ತೀರಾ, ನೀವು ತುಂಬ ಜಾಸ್ತಿ ಕಂಪೇರ್ ಮಾಡ್ಕೊಳ್ತಾ ಇರ್ತೀರ ಇನ್ನೊಬ್ರೊಂದಿಗೆ. ಇದನ್ನು ನಿಲ್ಲಿಸ್ರಿ, ನಿಮ್ಮ ಜೀವನ ಚೇಂಜ್ ಮಾಡ್ಕೊಳ್ರಿ. ನಿಮ್ಮದೇ ವಿಧಾನದಲ್ಲಿ ನಿಮ್ಮಲ್ಲಿರೋ ಆ ಸಾಮರ್ಥ್ಯದ ಮೇಲೆ ನಿಮ್ಮ ಜೀವನನ ನಿಮ್ಮದೇ ಆದ ರೀತಿಲಿ ಬದಲಾಯಿಸ್ರಿ ಅಂತ. ನಿಮ್ಮೊಳಗಿರೋ ಆ ಹೊಸತನ, ಆ ಸಾಮರ್ಥ್ಯದಿಂದ ಚೇಂಜ್ ಮಾಡ್ಕೊಳ್ರಿ. ನಂತರ ನಿಮ್ಮ ಲೈಫ್ನಲ್ಲಿ ಹೊಸ ಹೊಸದಾಗಿ ಚೇಂಜಸ್ ಬರ್ತಾ ಇರುತ್ತೆ ಅಂತ. ಇದ್ರ ಸಿಂಪಲ್ ಮೀನಿಂಗು ಪ್ರಮೋಷನ್ ಆಗ್ಬೋದು, ಚೇಂಜ್ ಆಗಿ ಹೊಸ ಜಾಬ್ ಬರ್ಬೋದು, ಮನೆ ಬದಲಾಗ್ಬೋದು, ಹೊಸ ಗಾಡಿ ಬಂದು ಹಳೆ ಗಾಡಿ ಚೇಂಜ್ ಆಗ್ಬೋದು, ಹೊಸ ಎಕ್ಸ್ಪೀರಿಯನ್ಸಿಗೆ ಜಾಗ ಮಾಡ್ಕೊಳ್ರಿ. ನಿಮ್ಮನ್ನು ನೀವು ಸಂಪೂರ್ಣವಾಗಿ ಚೇಂಜ್ ಮಾಡುವಂತಿದೆ ಈ ನಂಬರ್. ಇನ್ನು ಆರು, Double six triple six double six double six ಇದ್ರ ಕ್ಲಿಯರ್ ಕಟ್ ಮೀನಿಂಗ್ ಏನಂದರೆ ನಿಮಗೆ ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ಯಾಮಿಲಿಗೆ ನಿಮ್ಮ ಅವಶ್ಯಕತೆ ಜಾಸ್ತಿ ಆಗೋದ್ರಲ್ಲಿದೆ. ಇದಕ್ಕೋಸ್ಕರ ನಿಮ್ಮ ಏನೇ ಬ್ಯುಸಿ ಶೆಡ್ಯೂಲ್ ಇರಲಿ, ದೂರ ಇರ್ತೀರಾ, ಜಗಳ ಆಡಿರ್ತೀರಾ, ಮನೇಲೇ ಇರಲ್ಲ, ಆದರೆ ನಿಮ್ಮ ಅಪ್ಪ ಅಮ್ಮ ತಮ್ಮ ಅಣ್ಣ ಅವ್ರಗಳ ಜೊತೆ ಸಮಯ ಕೊಡಬೇಕು. ಯಾವಾಗಲೂ ಮೊಬೈಲು, ಫ್ರೆಂಡ್ಸು, ಅದು ಇದು ಈ ಡಿಸ್ಟ್ರಾಕ್ಷನನ್ನು ಬಂದ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಜೊತೆ ಹೆಚ್ಚಾಗಿರ್ರಿ ಅನ್ನುತ್ತೆ ಈ number. Next seven, Ketu number ಆಗಿರುತ್ತೆ. ನೀವು ಜೀವನದಲ್ಲಿ ನಾವು ಓಡಾಟದಲ್ಲಿ ಎಲ್ಲನೂ ಮಾಡ್ತಾ ಇರ್ತೀರ, ಯಾವುದಾದ್ರೂ ಆ್ಯಂಬಿಷನ್ಸು, ಯಾವುದಾದ್ರೂ ಗೋಲ್, ಯಾವುದಾದ್ರೂ ಪರ್ಪಸ್ನ ಹಿಂದೆ ಓಡ್ತಿರ್ತೀರಾ, ಮುಗಿ ಬೀಳ್ತಿರ್ತೀರಾ, ಹಣ ಚೆನ್ನಾಗಿ ಸಂಪಾದನೆ ಮಾಡ್ತಿರ್ತೀರಾ. ನಿಮ್ಮ ಲೈಫ್ ಸ್ಟೈಲ್ ಸರಿ ಮಾಡ್ಕೊಳ್ರಿ. ನಿಮಗೆ ಟ್ರಿಪಲ್ ಸೆವೆನ್ ಕಾಣ್ತಿದೆ ಅಂದಾಗ, ಡಬಲ್ ಸೆವೆನ್ ಡಬಲ್ ಸೆವೆನ್ ಕಾಣಿಸ್ತಿದೆ ಅಂದಾಗ ಸ್ವಲ್ಪ ನಿಂತ್ಕೊಳ್ರಿ, ಸ್ಪಿರಿಚುವಲಿಸಮ್ ಕಡೆ ಹೋಗ್ರಿ. ನೀವು ಯಾವುದೇ ಧರ್ಮದವರಾಗಿರಲಿ, ಧಾರ್ಮಿಕರಾಗ್ರಿ, ಕಾಮಾಗ್ರಿ, ಬೆಟ್ಟ ಗುಡ್ಡ ಟ್ರಿಪ್ ಮಾಡಿರಿ, ಟ್ರಾವೆಲಿಂಗ್ ಮಾಡಿರಿ. ಇದ್ರ ಅರ್ಥ ಇಷ್ಟೇ. ಅದು ನಿಮಗೆ ಹಿಂಟ್ ಕೊಡ್ತಾ ಇರೋದು. ಇದ್ರ ಮೇಲೆ ಕೆಲಸ ಮಾಡಿರಿ. ಮಾಡಿದಾಗ ನೀವು ನಿಶ್ಚಿತವಾಗಿ ಒಳ್ಳೆಯ ಫಲಿತಾಂಶ ಪಡ್ಕೊಳ್ತೀರಾ. Next eight, double eight, triple eight, ಇದು ನಿಮಗೆ ಪದೇ ಪದೇ ಕಾಣಿಸ್ತಿದೆ ಅಂತಂದರೆ ಇದು ಅಬಂಡೆನ್ಸ್ನ ನಂಬರ್ ಆಗಿರುತ್ತೆ. ಇನ್ಫಿನಿಟಿ, ಒಳ್ಳೆಯ ಪವಿತ್ರ ನಂಬರ್ ಅಂತ ನಂಬ್ತಾರೆ. ಈ ನಂಬರ್ ಪದೇ ಪದೇ ಕಾಣಿಸ್ತಾ ಇದೆ ಅಂದರೆ ಅರ್ಥ ಲೈಫಲ್ಲಿ ಪ್ರಾಸ್ಪಾರಿಟಿ ಇಲ್ಲ ಅಬಂಡೆನ್ಸ್ ಕಾಯ್ತಾ ಇದೆ. ನೀವೇನಾದರೂ ಎಕ್ಸಾಮ್ ಫಾರ್ಮ್ ಫಿಲ್ ಮಾಡಿದರೆ ಕ್ಲಿಯರ್ ಆಗುತ್ತೆ. ನೀವು ಯಾವುದಾದ್ರೂ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬೇಕಂತಿದ್ರೆ ಅದು ಕೂಡ ಸಕ್ಸಸ್ಫುಲ್ ಆಗುತ್ತೆ. ನೀವು ವಸ್ತು ಏನು ಮಾಡಿದ್ರು ಹಾಂ ಅದರಲ್ಲಿ ಮಾನಿಟರಿ ಗೇನ್ನ ಪಾಸಿಬಿಲಿಟಿ ಕೂಡ ಆಗುತ್ತೆ. ನಿಮ್ಮ ಪ್ರಮೋಷನ್ ಆಗೋದ್ರಲ್ಲಿರುತ್ತೆ. ಈ ರೀತಿಯ ಬಹಳ ಮೀನಿಂಗ್ ಇರೋ ವಿಷಯಗಳು ನಡೆಯೋ ಸೂಚನೆ. ಫೈನಾನ್ಷಿಯಲ್ ಗೇನು, ದುಡ್ಡಿನ ಸಹಾಯ, ಈ ಥರ ವಿಷಯಗಳಾಗುತ್ತೆ. ಈಗ nine double nine triple nine ಇದರರ್ಥ ನೀವು ಈಗ ಸ್ವಲ್ಪ ಕೈಂಡ್ನೆಸ್ಸಿಂದ ಇರಬೇಕಾಗುತ್ತೆ, ಸ್ವಲ್ಪ ಹ್ಯುಮ್ಯಾನಿಟಿ ಥರ ಬಿಹೇವಿಯರ್ ಬೆಳೆಸ್ಕೋಬೇಕಾಗುತ್ತೆ, ಜನಗಳಿಗೆ ಹೆಲ್ಪ್ ಮಾಡಬೇಕಾಗುತ್ತೆ. ದುಡ್ಡಿಂದನೇ ಹೆಲ್ಪ್ ಮಾಡಬೇಕಂತಿಲ್ಲ, ಅಡ್ವೈಸ್ ಆಗಿರ್ಬೋದು, ಒಂದು ಸ್ಮೈಲ್ ಆಗಿರ್ಬೋದು, ಸ್ವಲ್ಪ ಕಂಪ್ಯಾಷನೇಟ್ ಆಗಬೇಕಾಗುತ್ತೆ, ಸ್ವಲ್ಪ ದಯಾಳು ಆಗ್ರಿ. ನಿಮ್ಮ ಮೇಲೆ ಈ ಥರ ವಸ್ತುಗಳೇ ಸುರಿಯೋದ್ರಲ್ಲಿದೆ. ಜನಗಳು, ಯೂನಿವರ್ಸ್, ಕಂಪನಿ, ನಿಮ್ಮ ರಿಲೇಷನ್ಸ್ ಎಲ್ಲರೂ ನಿಮಗೆ ಕಂಪ್ಯಾಷನೇಟ್ ಬಿಹೇವಿಯರ್ನ ಶೋ ಮಾಡ್ತಾರೆ, ಕೈಂಡ್ನೆಸ್ಸಿಂದ ನಡ್ಕೋತಾರೆ. ಇದೇ ನೋಡ್ರಿ, ಒನ್ ಟು ನೈನ್ವರೆಗೂ ನ್ಯೂಮರಾಲಜಿ ಪ್ರಕಾರ ಇರುವಂಥ ಡೀಪ್ ಮೀನಿಂಗು. ಇನ್ನೂ ಇದರಲ್ಲಿ ಬೇಕಾದಷ್ಟು ವಿಷಯಗಳಿದೆ. ನಾನು ಹೇಳಿರೋದು ಬರೀ ಒಂದು ಭಾಗ ಮಾತ್ರ. ಅಮೇಝಿಂಗ್ ಫ್ಯಾಕ್ಟ್ಗಳಿದೆ. ನಿಮಗೆ ಬೇಕು ಅಂತಂದರೆ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಡೀಟೇಲಾಗಿ ತಿಳಿಸ್ಬೇಕು ಅಂತಂದರೆ ಕಮೆಂಟ್ ಮಾಡಿರಿ. ಈಗ ಲೆಂತ್ ಜಾಸ್ತಿ ಆಗ್ತಿದೆ, ಬೋರ್ ಹೊಡಿಸ್ಕೊಳ್ತೀರಾ. ಸ್ಕಿಪ್ ಮಾಡ್ದಲೇ ವೀಡಿಯೋನ ನೋಡಿರಿ, ನಂಬರ್ನ ಒಳಾರ್ಥನ ತಿಳ್ಕೊಳ್ರಿ. Thank you, thank you. Think about it.